ಈ ಸಾಯಿ ಸಚ್ಚರಿತೆಯ ಮೂರನೇ ಅಧ್ಯಾಯ ಶ್ರೀ ಗುರುಭ್ಯೋ ನಮಃ ಶ್ರೀ ಸಾಯಿಬಾಬಾರವರು ಹೇಮಾಡ ಪಂಥರಿಗೆ ತಮ್ಮ ಚರಿತ್ರೆಯನ್ನು ಬರೆಯಲು ಅನುಮತಿ ನೀಡುವಾಗ ನೀನು ನನ್ನಲ್ಲಿ ದೃಢವಾದ ನಂಬಿಕೆ ಇಡು ನನ್ನ ಮಹಿಮೆಯನ್ನು ಬರೆದರೆ ಜ್ಞಾನ ಲಭಿಸುತ್ತದೆ ಇದನ್ನು ಭಕ್ತಿಯಿಂದ ಶ್ರವಣ ಮಾಡಿದವರಿಗೆ ನನ್ನಲ್ಲಿ ಪ್ರೀತಿ ಸ್ಫುರಿಸುತ್ತದೆ ಉತ್ತಮ ಜ್ಞಾನವೆಂಬ ಅಮೂಲ್ಯವಾದ ರತ್ನವೂ ಲಭಿಸುತ್ತದೆ ಎಂದರು ಶ್ರೀ ಸಾಯಿನಾಥರ ಭರವಸೆಗಳನ್ನು ಹೇಳಿದ ಹೇಮಾಡ ಪಂಥರವರಿಗೆ ಆತ್ಮವಿಶ್ವಾಸ ಮೂಡಿತು ಅವರು ಬಾಬಾರವರ ಭರವಸೆಯಂತೆ ಸಾಯಿ ಸಚ್ಚರಿತಿಯ ಬರೆಯಲಾರಂಭಿಸಿದರು ನನ್ನಲ್ಲಿ ಯಾರು ತನು ದನಗಳನ್ನು ಅರ್ಪಿಸುವವರೋ ಅವರನ್ನು ಎಂತಹ ಕಷ್ಟಗಳಿಂದ ಬೇಕಾದರೂ ನಾನು ಪಾರು ಮಾಡುವೆನು ಅವರನ್ನು ಸಾವಿನ ಭಯದಿಂದ ಬಿಡುಗಡೆ ಮಾಡುತ್ತೇನೆ ಅವರ ಮಾನಸಿಕ ದೈಹಿಕ ಕಾಯಿಲೆಗಳನ್ನು ಗುಣಪಡಿಸುತ್ತೇನೆ ಶಾಶ್ವತವಾಗಿ ನೆಮ್ಮದಿಗೆ ಇದು ಸುಲಭ ಮಾರ್ಗವಾಗಿದೆ ಹೀಗೆ ಭಕ್ತರಿಗೆ ಭರವಸೆ ನೀಡಿದ ಸಾಯಿಬಾಬಾರವರು ತಮ್ಮ ಭಕ್ತರಿಂದ ಒಂದೊಂದು ಬಗೆಯ ಸೇವೆಯನ್ನು ಸ್ವೀಕರಿಸುತ್ತಿದ್ದರು ಯಾರಿಂದ ಯಾವ ಸೇವೆಯನ್ನು ಮಾಡಿಸಬೇಕೆಂಬುದು ಅವರಿಗೆ ತಿಳಿದಿತ್ತು ಸತ್ಪುರುಷರ ಜೀವನ ಚರಿತ್ರೆಯನ್ನು ಪಾರಾಯಣ ಮಾಡುವುದರಿಂದ ನಮ್ಮ ಅಹಂಕಾರ ಅವಿದ್ಯೆ ನಾಶವಾಗುತ್ತದೆ ಕಲಿಯುಗದಲ್ಲಿ ಪರಮಾತ್ಮನ ಮತ್ತು ಭಕ್ತರ ನಾಮಸ್ಮರಣೆಯೇ ಜ್ಞಾನ ಮಾರ್ಗದ ಸಾಧನವಾಗಿದೆ ಕೃತ ತ್ರೇತ ದ್ವಾಪರ ಯುಗಗಳಿಗಿಂತ ಕಲಿಯುಗದ ಸಾಧನೆ ಸುಲಭವಾಗುತ್ತದೆ ಭಗವಂತನ ಲೀಲೆಗಳನ್ನು ಕೇಳುವುದು ಮತ್ತು ಹಾಡುವುದರಿಂದಲೇ ಕೃತಾರ್ಥರಾಗಬಹುದು ಈ ಉದ್ದೇಶಕ್ಕಾಗಿಯೇ ಬಾಬಾರವರು ತಮ್ಮ ಕಥೆಯನ್ನು ಬರೆಸಿದ್ದರು ಇಂತಹ ಕಥಾಶ್ರವಣದಿಂದ ದೈವಭಕ್ತಿ ದೃಢವಾಗಿ ಸನ್ಮಾರ್ಗದ ದಾರಿ ಸುಲಭವಾಗುತ್ತದೆ ಶ್ರೀ ಸಾಯಿಬಾಬಾರವರಿಗೆ ಭಕ್ತರ ಮೇಲೆ ಮಾತೃವಾತ್ಸಲ್ಯವಿತ್ತು ಇದಕ್ಕೆ ಸಾಯಿ ಸಚ್ಚರಿತೆಯನ್ನು ಬರೆದ ಗೋರ ದಾಬೋಲಕರ ಅವರದ್ದೇ ಉದಾಹರಣೆ ಆಗಿದೆ ಅವರು ಸರ್ಕಾರಿ ಕೆಲಸದಿಂದ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ನಿವೃತ್ತರಾದರು ಬರುತ್ತಿದ್ದ ಪಿಂಚಣಿ ಅಲ್ಪವಾಗಿತ್ತು ಇದರಿಂದ ಸಂಸಾರ ನಿರ್ವಹಣೆ ಬಹಳ ಕಷ್ಟವಾಗಿತ್ತು ಅವರು ಒಂದು ದಿನ ಸಿರಡಿಗೆ ಹೋದರು ಅದು ಆಷಾಢದ ಹುಣ್ಣಿಮೆಯಾಗಿತ್ತು ದಾಬೋಲಕರು ಅಣ್ಣಾ ಸಾಹೇಬರಲ್ಲಿ ತಮ್ಮ ತೊಂದರೆಗಳನ್ನು ಹೇಳಿಕೊಂಡರು ಅವರು ಶ್ರೀ ಸಾಯಿಯವರಲ್ಲಿ ಇವರ ಮೇಲೆ ಕೃಪೆ ತೋರುವಂತೆ ಪ್ರಾರ್ಥಿಸಿದರು ಆಗ ಬಾಬಾರವರು ಅವನಿಗೆ ಬೇರೆ ಕೆಲಸ ಸಿಗುತ್ತದೆ ಇನ್ನು ಮುಂದೆ ಊಟ ಬಟ್ಟೆಗಳಿಗೆ ತೊಂದರೆ ಇರುವುದಿಲ್ಲ ನಾಸ್ತಿಕರು ಮತ್ತು ಕೆಟ್ಟ ಜನರಿಂದ ದೂರವಿರಲಿ ಇದರಿಂದ ನೆಮ್ಮದಿ ಸಾಧ್ಯ ಎಂಬ ಭರವಸೆ ನೀಡಿದರು ಸಿರಡಿಯಲ್ಲಿ ಇನ್ನೊಂದು ಘಟನೆ ನಡೆಯಿತು ಬಾಬಾರವರಿಗೆ ರೋಹಿಲನೆಂಬ ಮುಸ್ಲಿಂ ಭಕ್ತನಿದ್ದ ಅವನು ಪ್ರತಿ ರಾತ್ರಿ ಕುರಾನ್ನನ್ನು ಜೋರಾಗಿ ಪಠಿಸುತ್ತಿದ್ದನು ಶಿರಡಿಯ ಜನರಿಗೆ ಇದರಿಂದ ತುಂಬ ತೊಂದರೆಯಾಗುತ್ತಿತ್ತು ಜನರು ಬಾಬಾರವರಲ್ಲಿ ಇದನ್ನು ನಿವೇದಿಸಿದಾಗ ಅವರು ದೇವರಿಗೆ ನಾಮ ಸಂಕೀರ್ತನೆ ತುಂಬ ಪ್ರಿಯವಾದದ್ದು ಅದನ್ನು ಜೋರಾಗಿ ಮಾಡಿದರೆ ತಪ್ಪೇನಿದೆ ಅವನು ಹೆಂಡತಿಯ ಕಾಟ ತಡೆಯಲಾರದೆ ಹೀಗೆ ಮಾಡುತ್ತಿದ್ದಾನೆ ಎಂದು ನಗುತ್ತಾ ಹೇಳಿದರು ಆಶ್ಚರ್ಯವೇನೆಂದರೆ ರೋಹಿಲನಿಗೆ ಹೆಂಡತಿಯೇ ಇರಲಿಲ್ಲ ಅವನ ದುರಾಲೋಚನೆಗಳನ್ನೇ ಬಾಬಾರವರು ಹೆಂಡತಿ ಎಂದು ಸೂಚಿಸಿದ್ದರು ಶ್ರೀ ಬಾಬಾರವರನ್ನು ತಮ್ಮ ಭಕ್ತರಿಗೆ ಹಲವಾರು ಉಪದೇಶದ ಮಾತುಗಳನ್ನು ಕತೆಯಂತೆ ಹೇಳುತ್ತಿದ್ದರು ನನ್ನಲ್ಲಿ ಯಾರು ದೃಢವಾದ ನಂಬಿಕೆ ಇಟ್ಟಿದ್ದಾರೋ ಅವರಿಗೆ ಯಾವ ತೊಂದರೆಯೂ ಆಗುವುದಿಲ್ಲ ನನ್ನನ್ನು ಮರೆತವರು ಮಾಯಾವಲೆಗೆ ಸಿಲುಕುತ್ತಾರೆ ನನಗೆ ನನ್ನ ಭಕ್ತರು ಏನು ಮಾಡುತ್ತಿದ್ದಾರೆಂಬುದು ಗೊತ್ತಿದೆ ಎಂದು ಭರವಸೆ ನೀಡುತ್ತಿದ್ದರು ದಾಭೋಲಕರರು ಶ್ರೀ ಸಾಯಿನಾಥರನ್ನು ಸ್ಮರಿಸಿ ಅವರ ಭರವಸೆಯನ್ನು ಮನಸ್ಸಿನಲ್ಲಿಟ್ಟು ತಮ್ಮ ಸರ್ಕಾರಿ ಸೇವೆಯನ್ನು ಮುಂದುವರೆಸಿದರು ಗುರುಗಳ ಆಶ್ವಾಸನೆಯಂತೆ ಅವರ ಆದಾಯ ಹೆಚ್ಚಿ ಕಷ್ಟಗಳು ನಿವಾರಣೆಯಾಯಿತು ನಿಶ್ಚಲ ಮನಸ್ಸಿನಿಂದ ಬಾಬಾರವರನ್ನು ಸ್ಮರಿಸಿದರೆ ಪಾಪಗಳು ನಶಿಸಿ ಹೋಗುತ್ತವೆ ಕಷ್ಟಗಳು ಪರಿಹಾರವಾಗುತ್ತವೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಮೂರನೇ ಅಧ್ಯಾಯವು ಮುಗಿಯಿತು ಶ್ರೀ ಸಾಯಿನಾಥಾಯ ನಮಃ ಸಾಯಿನಾಥರ ಈ ಅಧ್ಯಾಯ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಈ ವಿಡಿಯೋಗೆ ಒಂದು ಲೈಕನ್ನು ನೀಡಿ ಕಮೆಂಟಲ್ಲಿ ಸಾಯಿ ಬಾಬಾ ಎಂದು ಕಮೆಂಟ್ ಮಾಡಿ